ರಾಮ ಸೀತಾ ಅರಮನೆಯನ್ನು ಪ್ರವೇಶ ರಾಮ ಸೀತಾ ಅರಮನೆಯನ್ನು ಪ್ರವೇಶಿಸಿದ ಸಂತೋಷದ ಕ್ಷಣ.
ಶ್ರೀಮದ್ದಶರಥನಂದನ ರಾಮ.
ನನ್ನ ಪುತ್ರ ಹನುಮಂತ, ನೀನು ರಾಮನ ಪಾದುಕೆ ಸೇವೆಯನ್ನು ನೋಡಿ ನಾನು ಪ್ರಸನ್ನಳಾಗಿ ನಿನಗೆ ನಾನು ಈ ಕಂಠಹಾರವನ್ನು ನಿನಗೆ ನೀಡುತ್ತಿದ್ದೇನೆ. ಪ್ರಭು ಶ್ರೀರಾಮನಿಂದ ನನಗೆ ಕೊಟ್ಟಿರುವ ಈ ಕಂಠಹಾರದ ಸರಿಯಾದ ಮಾಲೀಕನು ನೀನೇ. ಓ ಹನುಮಂತ, ಈ ಕಂಠಹಾರವನ್ನು ನೀನು ಹೀಗೇಕೆ ಮಾಡುತ್ತಿದ್ದೀಯಾ? ಸೀತಾ ಮಾತೆ, ಈ ಕಂಠ ಈ ಕಂಠಹಾರದಲ್ಲಿ ನನಗೆ ಶ್ರೀರಾಮನು ಕಾಣುತ್ತಿಲ್ಲ. ಹನುಮಂತ, ಈ ಕಂಠಹಾರದಲ್ಲಿ ಇಲ್ಲ ಅಂದರೆ ಏನರ್ಥ ನೋಡು. ಇಲ್ಲ ಮಾತೆ, ಈ ಕಂಠಹಾರದಲ್ಲಿ ನನಗೆ ಎಲ್ಲೂ ಶ್ರೀರಾಮನು ಕಾಣುತ್ತಿರ್ದಿಲ್ಲ.
ಜಯ ಜಯ ರಾಮ.
ಹನುಮ, ನೀ ಈ ಕಂಠಹಾರವನ್ನು ನೀನು ಏನು ಮಾಡಿದೆ?
ಮಾತಾ, ಈ ಕಂಠಹಾರವನ್ನು ಪರೀಕ್ಷೆ ಮಾಡುತ್ತಿದ್ದೆ, ಅನಮೋಲ್ ಕಂಠಹಾರ ಹೌದೋ ಇಲ್ಲೋ ಅಂತ. ಬಾಬಾ ಆವೇಶದೊಳಗೆ ಹೇಳಿದ ಮಾತು ಸತ್ಯಕ್ಕೆ ದೂರಿದೆ ಹನುಮ.
ರಾಮ್ ಶ್ರೀರಾಮ ಜಯ
ಮೈ ಮನಸ್ಸು ನನ್ನ ಕಣಕಣದಲ್ಲಿ ಇದ್ದಾನೆ ಶ್ರೀರಾಮ್. ಜೈ ಶ್ರೀರಾಮ್.
ಸಿಯಾ ರಾಮ್ ಜಯ ರಾಮ್ ಜಯ ಜಯ ರಾಮ್, ಸಿಯಾ ರಾಮ್ ಜಯ ಜಯ ಸಿಯಾ ರಾಮ್.
ಇದು ನಮ್ಮ ಸಣ್ಣ ಪ್ರಯತ್ನ. ಕಿರಿಯ ಕಲಾವಿದರಿಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಜೈ ಶ್ರೀರಾಮ್, ಜೈ ಬಜರಂಗಬಲಿ. ನಾಳೆ ಜನವರಿ ಇಪ್ಪತ್ತೆರಡು ರೀ, ಎಲ್ಲರೂ ಶ್ರೀರಾಮನ ಹಬ್ಬವನ್ನು ಆಚರಿಸೋಣಂತ. ಭಾರತ್ ಮಾತಾ ಕಿ ಜೈ.